ಬ್ಲ್ಯಾಕ್ ಮ್ಯಾಜಿಕ್ ಆಗ್ಬಿಟ್ರೆ ಏನಾಗುತ್ತೆ ಅಂದರೆ ಮುಖ ವರ್ಣನೆ ಚೇಂಜ್ ಆಗಿಬಿಟ್ಟು ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತೆ.
ಹ್ಞೂ
ಮತ್ತು ಅವ್ರ ಕೆಲಸ ಕಾರ್ಯಗಳು ಯಾವುದು ನಡೀತಾ ಇರಲ್ಲ, ಒಂಥರ ಮೂಡ್ ಅಪ್ಸೆಟ್, ಯಾವಾಗಲೂ ಒಂಥರ ನಿದ್ದೆ ಮೂಡು, ಯಾವ ಕೆಲಸಕ್ಕೆ ಹೋದರೂ ಉದಾಸೀನ, ಒಂಥರ ಮೈ ಭಾರ, ತಲೆಭಾರ, ಯೋಚನೆಗಳೇ ಬೇರೆ ಬೇರೆ ಇರುತ್ತೆ, ಮೈಂಡೆಲ್ಲ ಬ್ಲ್ಯಾಕ್ ಆದಂಗೆ ಆಗಿರುತ್ತೆ.
ಹ್ಞೂ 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 ಹ್ಞೂ.
ನಾವು ರಿಮೂವ್ ಮಾಡಿದ್ಮೇಲೆ ಅವ್ರ ಮೈಂಡು ಮನಸ್ಸು ಎಲ್ಲ ಒಂಥರ ಫುಲ್ಲು ಕೂಲ್ ಆಗಿಬಿಟ್ಟು ಅವರು ಬದುಕೋ ದಾರಿ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ramesh sharma ಅವ್ರ ಕಡೆಯಿಂದ ಪರಿಹಾರ ಪಡೆದವರೊಬ್ಬರು ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ. ಫಸ್ಟ್ ಮಾತಾಡಿಸ್ತೀನಿ, ಆಮೇಲೆ ಅವ್ರದ್ದು ವಿಚಾರನ ರಮೇಶ್ ಅವರು ಹೇಳ್ತಾರೆ. ನಮಸ್ಕಾರ ಮೇಡಮ್,
ನಮಸ್ಕಾರ ಸರ್.
ಆರಾಮಿದ್ದೀರಾ?
ಹಾ, ಆರಾಮದೀವಿ ಸರ್, ನೀವು ಆರಾಮದಿರಿ?
ಓಕೆ, ನಾವು ಆರಾಮಿದ್ದೀವಿ. ಏನು ಮಾಡ್ಕೊಂಡಿರೋದು ನೀವು?
ಸರ್, ನಾನು ಮನೇಲೇ ಇರ್ತೀನಿ ಸರ್.
ಹ್ಞೂ ಹ್ಞೂ
ನನ್ನ ಹಸ್ಬೆಂಡ್ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾರೆ.
ಹ್ಞೂ ರಿಯಲ್ ಎಸ್ಟೇಟ್ ಬಿಸ್ನೆಸ್.
ಹಾ ಸರ್.
ಓಕೆ, ಯಾವ ಊರು ಮೇಡಮ್ ನೀವು?
ನಾವು ಹುಬ್ಳಿ ಸರ್.
ಹುಬ್ಳಿ. ಓಕೆ, ಈಗ ramesh sharma ಅವ್ರನ್ನ ಹೆಂಗೆ ನೀವು ಏನಕ್ಕೋಸ್ಕರ ಸಂಪರ್ಕ ಮಾಡಿದ್ದು?
ಹಾ ಸರ್. ಸರ್, ನಮ್ ಮನೆಯವ್ರದ್ದು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಒಟ್ಟ ನಡೀತಾನೆ ಇರ್ಲಿಲ್ಲ ಸರ್ ಅದು.
ಹ್ಞೂ ಹ್ಞೂ
ಸೊ ಹಿಂಗಾಗಿ ಒಂದ್ಸತಿ ಫೋನ್ ಒಳಗ ಯೂಟ್ಯೂಬ್ ನಲ್ಲಿ ಸ್ವದೇಶಿ ಮೀಡಿಯಾದೆಲ್ಲಾ ನಾನು ಸರ್ಚ್ ಮಾಡ್ತಾ ಇದ್ದೆ ಸರ್. ಎಲ್ಲಾ ವಿಡಿಯೋಸ್ ನೋಡ್ದೆ ನೋಡ್ದೆ.
ಹ್ಞೂ
ಹಂಗೆ ಒಂದಿನ ಸುಮ್ನೆ ರಮೇಶ್ ಸರ್ ಜಸ್ಟ್ ಕಾಂಟ್ಯಾಕ್ಟ್ ಮಾಡಿ ನೋಡೋಣ ಹೆಂಗ್ ಅನಿಸ್ತದ ನನಗಂತ ಹೇಳಿ ಜಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ವಿ ಸರ್.
ಹ್ಞೂ
ಬಟ್ ಆಮೇಲೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಬಾಳ ಚಲೋ ಆಗೈತೆ ಸರ್ ನಮಗ.
Super super.
ನಮ್ಮ ಮನಿ ನಮ್ಮ ಮನೆಯವ್ರದ್ದೆಲ್ಲಾ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಸ್ಟಾಪ್ ಆಗಿತ್ತು ಸರ್ ಮಿಡಲ್.
ಹ್ಞೂ ಹ್ಞೂ ಹ್ಞೂ
ಮತ್ ಇವಾಗ ಎಲ್ಲಾ ವಾಪಸ್ ರೀಸ್ಟಾರ್ಟ್ ಆಗೈತಿ, ಮತ್ ಫುಲ್ ಗ್ರೋತ್ ಆಗಿದಾರೆ ಸರ್ ಇವಾಗ ಅವ್ರು.
ಹ್ಞೂ ಹ್ಞೂ ಅಂದರೆ ಏನು ಸೈಟು ಡೆವಲಪ್ ಮಾಡಿ, ಲ್ಯಾಂಡ್ ಡೆವಲಪ್ ಮಾಡಿ ಸೈಟ್ಗಳ ಥರ ಇಂಗಡಿಸಿ ಸೇಲ್ ಮಾಡೋದಾ, ಏನು ಮೇಡಮ್ ಮಾಡೋದು ಮೇಡಮ್? ಬರೀ ಲ್ಯಾಂಡ್ ಕೊಡ್ಸೋದಾ, ಯಾವ ಥರ?
ಇಲ್ಲ ಸರ್, ಬರೀ ಲ್ಯಾಂಡ್ ಕೊಡಿಸ್ತಾರ ಸರ್ ಅವ್ರು.
ಹಾಂ, ಯಾರಿಗಾದ್ರೂ ಬೇಕಾದವ್ರಿಗೆ ಲ್ಯಾಂಡ್ ಕೊಡಿಸ್ತಾರೆ.
ಹಾ, ಲ್ಯಾಂಡ್ ಕೊಡಿಸ್ತಾರ ಅಥವಾ ನಮಗ ಇಲ್ಲ ಡೆವಲಪ್ಮೆಂಟ್ ಮಾಡೇ ಕೊಡ್ಬೇಕು ಅಂತಂದ್ರ ಆ ರೀತಿನೂ ಮಾಡ್ಕೊಡ್ತಾರ ಸರ್ ಅವ್ರು.
ಹ್ಞೂ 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 ಸೊ ಹುಬ್ಳಿ ಸುತ್ತಮುತ್ತ ಮಾತ್ರನಾ?
ಟೋಟಲ್ ಅಂದ್ರೆ ಎರಡು ತರ ಸರ್ ಅವರು. ಹಾ ಸರ್, ಇಲ್ಲ ಎಲ್ ಬೇಕಾದಲ್ಲಿ ಇದು ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲಾ ಕಡೆನೂ ಕಾಂಟ್ಯಾಕ್ಟ್ ಇದೆ ಸರ್ ಅವ್ರಿಗೆ, ಮಾಡ್ತಾರ.
ಹ್ಞೂ ಹ್ಞೂ
ಸ್ವಲ್ಪ ಮಿಡಲ್ ಇದು ಆಗಿತ್ತು ಸರ್. ಇವಾಗ ಮತ್ ರಮೇಶ್ ಸರಿಗೆ ನಾವೆಲ್ಲಾ ಕಾಂಟ್ಯಾಕ್ಟ್ ಮಾಡಿದ್ಮೇಲೆನೆ ನಮಗಿನ್ನ ಚಲೋ ಆಯ್ತು ಸರ್ ಅದೆಲ್ಲಾ.
ಹ್ಞೂ ಹ್ಞೂ
ಅಂದ್ರ ಅವ್ರು ಹೇಳಿದ ಪ್ರಕಾರ ನಾವ್ ಮಾಡ್ಕೊತ ಹೋದ್ವಿ.
ಹ್ಞೂ
vastu ಕಿಟ್ ಕೊಟ್ರು ನಮಗ, ಮತ್ ಮನಿ ಕಟ್ಟಾಕ ಅಂತ ಹೇಳಿ ಒಂದು ಇದು ಕೊಟ್ಟಿದಾರೆ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ
ಅದು ತಾಯ್ತ ಅವ್ರ ಹೆಂಗ ಅವ್ರನ್ನ ನಾವು ಅವ್ರ ಹೇಳ್ದಂಗೆಲ್ಲಾ ನಾವ್ ಕೇಳ್ಕೊತ ಹೋದಂಗ ಹೋದಂಗ ನಮ್ಗೆಲ್ಲಾ ಚಲೋ ಆಗತ್ತೆ ಸರ್ ಇವಾಗ.
ಹ್ಞೂ
ನಮ್ಮ ಮನಿಯವ್ರದ್ ರಿಯಲ್ ಎಸ್ಟೇಟ್ ಅಂತೂ ಪೂರ್ತಿ ಫುಲ್ ಇದು ಆಗ್ಬಿಟ್ಟೈತೆ ಸರ್ ಇವಾಗ, ರನ್ನಲ್ಲಿದೆ.
ಹ್ಞೂ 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 ಸೊ ಅಂದರೆ ಅವ್ರು ಕೊಟ್ಟಿರೋದು vastu ಕಿಟ್ ಆಗ್ಬೋದು, ಮನೆಗೆ ಬಿಸ್ನೆಸ್ ಕಿಟ್ ಏನಾನ ಕೊಟ್ಟಿದ್ದಾರಾ?
ಹಾ ಸರ್, ಬಿಸ್ನೆಸ್ ಕಿಟ್ ಕೊಟ್ಟಿದ್ದಾರೆ, ಮತ್ತ ತಾಯ್ತಾ ಕೊಟ್ಟಿದ್ದಾರೆ ಸರ್ ಅವ್ರು ನಮ್ಗೆ
ಹ್ಞೂ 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 ಸೊ ಇದು ಬಿಟ್ಟು, ಇದು ಕೊಡೋದು ಬಿಟ್ಟು ಏನು ಸಜೆಷನ್ ಮಾಡಿದರು ಬೇರೆ?
ಎಲ್ಲ ಇದು.
ನಿಮ್ಮಲ್ಲಿ ಇದ್ದಿದ್ದ ಮಿಸ್ಟೇಕ್ಗಳೇನಾನು ಹೇಳಿದ್ರಾ, ಈ ಥರ ನೀವು ಮಾಡ್ಕೋಬೇಡಿ ಅಂತ?
ಹಾ ಸರ್, ಅಂದ್ರ ನ- ನೀವು ಈ ತರ ಮಾಡ್ಬೇಕು, ನೀವ್ ಹಿಂಗಿದ್ರನೆ ಈ ತರ ವರ್ಕ್ ಆಗತ್ತ, ಮತ್ ನೀವ್ ಅದಕ್ಕ ಅಷ್ಟ್ ಎಫರ್ಟ್ ಅನ್ನು ಹಾಕ್ಬೇಕು.
ಹ್ಞೂ ಹ್ಞೂ
ಕೆಲವೊಂದಿಷ್ಟು ಪೂಜೆ ಇದು ಅದು ಹೇಳ್ತಾರೆ ಸರ್, ಹಿಂಗ್ ಪಾಲಿಸ್ಬೇಕು, ನೀವ್ ಇದನ್ ಮಾಡ್ಬೇಕು ಅಂತ ಹೇಳಿ.
ಹ್ಞೂ
ಹಂಗ್ ಮಾಡ್ಕೋತ ಹೋಗ್ಬೇಕು ಸರ್ ನಾವು.
ಸೊ ಅದೆಲ್ಲ ಮಾಡಿ ಆದಮೇಲೆ ಎಷ್ಟು ದಿನದಲ್ಲಿ ನಿಮಗೆ ಚೇಂಜಸ್ ಕಾಣಿಸಿದೆ?
ಸರ್ ನಮಗ್ almost twenty to one twenty days to one month ಅಲ್ಲೇನೆ ನಮ್ಗೆಲ್ಲಾ ರಿಸಲ್ಟ್ ಗೊತ್ತಾಗಿತ್ತು ಸರ್ ಅದು.
ಸೊ ಸಮಸ್ಯೆಗಳಿದ್ದವು ಸರಿ ಹೋದ್ವು. ಮನೆ ಕಡೆ ಮನೆ ಕಡೆ ಏನು ಸಮಸ್ಯೆ ಇತ್ತು ಮನೆ ಕಡೆ?
ಹಾ ಸರ್. ಮನೆಯಲ್ಲೆಲ್ಲ ಸರ್ ನಮ್ಗೆ ಸ್ವಲ್ಪ ಹುಡುಗರಿಗೆ ಮೆಲ್ಲ ಮೆಲ್ಲ ಆರಾಮ್ ತಪ್ಪಿ ಸರ್, ಬರೇ ಒಟ್ಟಿಂಗ್ ಜ್ವರ ಬರೋದಾಗ್ಲಿ ಮಕ್ಳಿಗೆ ಅಥವಾ ಬರೇ ಕಿರಿಕಿರಿ ಮಾಡ್ತಿದ್ರು ಈ ತರ ಇತ್ತು ಸರ್.
ಹ್ಞೂ ಹ್ಞೂ
ಇವಾಗ ಅವ್ರುನು ಏನು ಇಲ್ಲ, ಒಟ್ಟ ಆರಾಮ್ ತಪ್ಪಿಲ್ಲ ಸರ್ ಅವ್ರಿಗೆ, ಫುಲ್ ಆರಾಮ್ ಇದಾರ ಅವ್ರು.
ಹ್ಞೂ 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 ಹ್ಞೂ
ನಮ್ ಅದ್ರ ಮಕ್ಳಿಗೆ ನನ್ನ ಹಸ್ಬೆಂಡ್ ಸಂಬಂಧನೇ ನಾನು ಆಕ್ಚುಲಿ ಅವರಿಗೆ ಸರ್ ಕಾಂಟ್ಯಾಕ್ಟ್ ಮಾಡಿದ್ರು.
ಓಕೆ ಹಾಂ.
ಕಾಂಟ್ಯಾಕ್ಟ್ ಮಾಡಿ ನಮ್ದು ಹಿಂಗ್ ಹಿಂಗ ಅಂತ ಫಸ್ಟ್ ನಮ್ದು ಹಸ್ಬೆಂಡ್ ಎಲ್ಲ ನಾನು ಕ್ಲಿಯರ್ ಮಾಡ್ಕೊಂಡ್ವಿ.
ಹ್ಞೂ ಹ್ಞೂ
ಆಮೇಲೆ ಅದೆಲ್ಲ ನಮಗ್ ಚಲೋ ಅನ್ಸಿದ್ಮೇಲೆ ಮತ್ತೆ ನಮ್ದು ಮಕ್ಕಳದಾಗ್ಲಿ ಮನೆದಾಗ್ಲಿ ಇತ್ತಲ್ಲ, ಸೊ ಇದನ್ನೆಲ್ಲಾ ಕ್ಲಿಯರ್ ಮಾಡ್ಕೊಂಡ್ವಿ ಸರ್.
ಹ್ಞೂ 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 ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಇತ್ತಾ ಮನೆಯಲ್ಲಿ?
ಹಾ ಸರ್, ನಮ್ ಮಗನಿಗೆ ಇತ್ತು, ಬಟ್ ಇವಾಗ ಹುಷಾರಾಗಿದ್ದಾನೆ ಸರ್, ಅವನಿಗೆ ಏನಿದೆ ಇಲ್ಲ ಇವಾಗ.
ಹ್ಞೂ. ಏನು ಸಮಸ್ಯೆ ಇತ್ತು?
ಸರ್ ಅವನಿಗೆ ಬರೇ ಜ್ವರ ಮತ್ತು ಹೊಟ್ಟೆ ನೋವು ಇತ್ತು ಸರ್ ಅದು.
ಯಾವಾಗಲೂ?
ಹಾ ಸರ್, ಏನ್ ಇದ್ ಮಾಡಿದ್ರು ಬರೇ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಿದ್ದ.
ಹ್ಞೂ ಹ್ಞೂ
ಬಟ್ ಅವ್ರು ಹೇಳ್ದಂಗ ನಾವೆಲ್ಲಾ ಪೂಜೆ ಮಾಡ್ಕೊಂಡ್ ಹೋಗ್ವಿ ಹೋಗಿದ್ಮೇಲೆ ಅದೆಲ್ಲಾ ಇದು ಆಯ್ತು ಸರ್. ಒಂದ್ ತಾಯ್ತ ಅದು ಕೊಟ್ಟು ಸರ್, ಅದೆಲ್ಲಾ ಇದಾದ್ಮೇಲೆ ಕ್ಲಿಯರ್ ಆಯ್ತು ಸರ್.
ಹ್ಞೂ
ಇವಾಗ ಈ ಒಟ್ಟ ಆರಾಮ್ ತಪ್ಪಂಗಿಲ್ಲ ಅವನಿಗೆ, ಫುಲ್ ಆರಾಮ್ ಅದಾನ್ ಸರ್ ಅವ.
ಹ್ಞೂ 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 ಮನೆಯವ್ರಿಗೆ ಏನಾದರೂ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಇತ್ತಾ?
ಇಲ್ಲ ಸರ್, ಅವ್ರು ಆರಾಮ್ ಇದಾರೆ.
Okay okay. So business ಒಂದೇ ಅವ್ರಿಗೆ ತೊಂದರೆ ಅಂತ ಡೆವಲಪ್ ಅಂದರೆ ಅದರಲ್ಲಿ ಸಂಪಾದನೆ ಕಮ್ಮಿ ಇತ್ತು ಅಂತ.
ಹಾ ಸರ್,
ಹ್ಞೂ ಹ್ಞೂ ಬಟ್ ಈಗ ಅವರು ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗ್ ನಡೀತಾ ಇದೆ ಸರ್, ಇವಾಗ ಫುಲ್ ಚೆನ್ನಾಗ್ ನಡೀತಾ ಇದೆ ಅವ್ರದ್ದು.
ಓಕೆ. ಮನೆಯಲ್ಲಿ ವಾತಾವರಣ ಎಲ್ಲ ಕೂಲಾಗಿದೆ.
ಹಾ ಸರ್, ಫುಲ್ ಕೂಲ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ ಇವಾಗ.
ಹ್ಞೂ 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 ಓಕೆ.
ಅವ್ರನ್ನ
ಹ್ಞೂ ಓಕೆ, ಒಳ್ಳೇದಾಗಲಿ.
ಅವ್ರಿಗೆ ಒಂದ್ Thanks ಹೇಳ್ಬಿಡ್ಬೇಕು ಸರ್ ನಾವು.
ಹಾಂ ಹಾಂ ಓಕೆ ಹಾಂ. ಸೊ ಒಳ್ಳೇದಾಗಲಿ ತಮಗೆ. ನಮಸ್ಕಾರ. ನಮಸ್ಕಾರ. ಸೊ ಏನು ತೊಂದರೆ ಇತ್ತು ಇವತ್ತು?
ಸರ್ ಆ್ಯಕ್ಚುಲಿ ಅವರು ಯಜಮಾನ್ರು ಬಂದು ಯಾರು ಜ್ಯೋತಿಷಿಗಳನ್ನ ನಂಬ್ತಾ ಇರಲಿಲ್ಲ. ಏ ಎಲ್ಲ ಸುಳ್ಳು ಹೇಳ್ತಾರೆ ಯೂಟ್ಯೂಬಲ್ಲಿ ಟಿ ವಿಲಿ ಬರೋರೆಲ್ಲ, ನಾವು ಎಷ್ಟು ಕಡೆ ಹೋಗಿದ್ದೀವಿ ಎಲ್ಲೂ ಒಳ್ಳೇದಾಗಲಿಲ್ಲ ಅಂತ ಯಾರನ್ನೂ ಜ್ಯೋತಿಷಿಗಳು ನಂಬ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರ ಕೆಲಸ ಏನೋ ಅದು ಮಾಡ್ಕೊಂಡಿದ್ರು.
ಹ್ಞೂ
ಆದರೂ ಈ ಮೇಡಮ್ಮು ದಿನ ನಮ್ಮ ಚಾನಲ್ನೇ ನೋಡ್ಬಿಟ್ಟು ಒಂದು ಸತಿ ಕಾಂಟ್ಯಾಕ್ಟ್ ಮಾಡಿದ್ರು.
ಹ್ಞೂ
ನಮ್ಮ ಯಜಮಾನ್ರಿಗೆ ತುಂಬ ಲಾಸ್ ಆಗಿದೆ, ಹಣಕಾಸಿನ ಅಭಿವೃದ್ಧಿ ಇಲ್ಲ, ಎಷ್ಟೇ ಎಫರ್ಟ್ ಹಾಕಿದ್ರು ತೊಂದರೆಗಳು ಸಿಕ್ಕಾಕೊಂಡಿದ್ದೀವಿ, ಮೊದಲು ಸ್ವಲ್ಪ ಚೆನ್ನಾಗಿದ್ರಿ, ಭಾಳ ಚಲೋ ಇದ್ರಿ ಸರ್, ಇವಾಗ ಚೆನ್ನಾಗಿಲ್ಲ ಅಂತ ಅವ್ರ ಭಾಷೆಯಲ್ಲಿ ಮಾತಾಡಿದ್ರು.
<laughs> ಹೌದು.
ಸರಿ ಮೇಡಮ್ ಅವರೇ, ಒಂದು ಸ್ವಲ್ಪ ಅವ್ರದ್ದು ಫೋಟೋ ಕಳಿಸಿ ಮತ್ತು ಅವ್ರದ್ದು ಮೊಬೈಲ್ ನಂಬರೆಲ್ಲ ಕಳಿಸಿ, ಜಾತಕ ಒಂದು ಸತಿ ಪರಿಶೀಲನೆ ಮಾಡ್ಕೊಳ್ಳಿ, ನೋಡೋಣ ಏನು ತೊಂದರೆ ಇದೆ ನೋಡೋಣ ಅವ್ರದ್ದು ಅಂತ ಹೇಳ್ಬಿಟ್ಟು ಎಲ್ಲ ಚೆಕ್ ಮಾಡಿಬಿಟ್ಟು ಅವ್ರಿಗೆ ಅವ್ರಿಗೂ ಸ್ವಲ್ಪ ಏನೋ ತೊಂದರೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೂ ತೊಂದರೆ ಇದ್ದಾಗ ಏನು ಮಾಡಿದ್ವಿ ಅಂದರೆ ನಾವು ಅವ್ರ ಜಾತಕ ಕೆಟ್ಬಿಟ್ಟಿತ್ತು ಸರ್, ಅವ್ರದ್ದು ಜಾತಕ ಜೀವನ ಕೆಟ್ಟಿತ್ತು.
ಹ್ಞೂ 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 ಹ್ಞೂ
ಆಮೇಲೆ ನಾವೇನು ಮಾಡಿದ್ವಿ, ಈ ಮೇಡಮ್ ಅವ್ರ ಸಾಹೇಬ್ರಿಗೆ ಗೊತ್ತಾಗ್ದಿರೇ ನಮ್ಮ ಹತ್ರ ಜ್ಯೋತಿಷ್ಯ ಪರಿಹಾರ ತೊಗೊಂಡಿದ್ರು.
ಇವರು ಹ್ಞೂ ಹ್ಞೂ
ಹ್ಞೂ ತುಂಬ ಜನ ನಮ್ಮ ವೀಕ್ಷಕರು ಕೆಲವೊಂದರು ಜೆಂಟ್ಸ್ ಅಲ್ಲ, ಕೆಲವೊಂದರು ಜ್ಯೋತಿಷ್ಯ ನಂಬಲ್ಲ ಸರ್, ಅದೆಲ್ಲ ಸುಳ್ಳು ಅಂತಾರೆ.
ಹ್ಞೂ ಮನೆಯಲ್ಲಿ ಒಬ್ಬರು ನಂಬಿದ್ರೆ ಒಬ್ಬರು ನಂಬಲ್ಲ.
ಆವಾಗ ಏನು ಮಾಡ್ತಾರೆ ಅಂದರೆ ಇವರು ಮೇಡಮ್ ಅವರು ಅಷ್ಟೇ ಅವರು ಸಾರ್ಗೆ ಗೊತ್ತಿಲ್ಲದೇನೆ ಜಾತಕ ಪರಿಶೀಲನೆ ಮಾಡಿಕೊಂಡ್ರು.
ಹ್ಞೂ
ನಾನು ಅದಕ್ಕೆ ಪರಿಪೂರ್ಣವಾಗಿ ಪರಿಹಾರ ಕೊಟ್ಟೆ. ಅದ್ರ ಜೊತೆಗೆ ಬಿಸ್ನೆಸ್ ಕಿಟ್ಟು ಮತ್ತು vastu ಕಿಟ್ ಕೊಟ್ಟೆ. ಆಮೇಲೆ ಸಾಹೇಬರ್ದು ನಂಬರ್ ಕೆಟ್ಟಿದೆ, ಚೇಂಜ್ ಮಾಡಿ ಅಂದೆ. ಏನೋ ಅವರು ಬೇಡ ಬೇಡ ಅಂತ ಇದ್ರು, ಆದರೂ ನಂಬರ್ ಚೇಂಜ್ ಮಾಡಿದ್ರು. ಆ ನಂಬರ್ ಒಳ್ಳೆ ಫ್ಯಾನ್ಸಿ ನಂಬರ್ ಎಲ್ಲಾದರೂ ಇದ್ದರೆ ಹುಡುಕಿ ಕೊಡಿಸಿ ಅಂತ ಹೇಳಿದೆ. ಆ ಹುಡುಕಿ ತಗೊಳ್ಳೋದಕ್ಕಿಂತ ಎಲ್ಲಾದರೂ ನಂಬರ್ ಸಿಕ್ಕಿದ್ರೆ ನಮ್ಮಂತರ ಯಾರಾದರೂ ಓಕೆ ಮಾಡಿದ್ರೆ ತುಂಬ ಒಳ್ಳೆಯದು. ಅವ್ರಾಗ ಅವರೇ ತಗೊಳಕ್ ಹೋದ್ರೆ ಕೆಲವೊಂದು ಸತಿ ತೊಂದರೆಗಳು ಅನುಭವಿಸ್ಬಿಡ್ತಾರೆ. ಯಾಕಂದ್ರೆ ಇವಾಗಲೇ ಎಲ್ಲಾರ್ದು ಅರ್ಧ ಜೀವನ ಮುಗ್ದಿದೆ.
ಹೌದು.
ಇನ್ನಿರೋ ಅರ್ಧ ಜೀವನದಲ್ಲಾದ್ರೂ ಎಚ್ಚೆತ್ಕೊಂಡು ಒಂದು ಒಳ್ಳೆ ನಂಬರು, ಒಂದು ಒಳ್ಳೆ ಪರಿಹಾರಗಳು ತಗೊಂಡು ಜೀವನ ನಡೆಸಿದ್ರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕ್ಲಿಕ್ ಆಗ್ತಾರೆ. ಮತ್ತೆ ಸರ್ ನಾನೇನು ಹೇಳ್ತೀನಿ ಅಂತಂದ್ರೆ, ನನ್ನ ಹತ್ರ ಜ್ಯೋತಿಷ್ಯ ಕೇಳಿದ್ರೆ ಯಾರಾದರೂ ನಾನು ಕೊಡೋ ಪರಿಹಾರಗಳನ್ನ ಪರಿಪೂರ್ಣವಾಗಿ ಮಾಡ್ಕೋಬೇಕು. ಮತ್ತೆ ಇದು ಟೆಂಪ್ರವರಿ ಕೊಡಲ್ಲ ನಾನು. ಅವ್ರ ಲೈಫ್ನ ಇದನ್ನ ರಿಪೀಟ್ ರಿಪೀಟ್ ಮಾಡ್ಕೊಳ್ತಾ ಇರಬೇಕು. ಏನೋ ಒಂದ್ಸತಿ ಹೇಳಿದ್ರು ಒಂದ್ಸತಿ ಮಾಡಿದ್ವಿ ಒಂಚೂರು ಒಳ್ಳೇದಾಯ್ತು ಮತ್ತೆ ಬಿಡೋದಲ್ಲ. ನಾನು ಕೊಡೋ ಪರಿಹಾರಗಳನ್ನ ಇವರು ವರ್ಷಕ್ಕೊಂದ್ಸತಿ ಅಥವಾ ಆರು ತಿಂಗಳಿಗೊಂದ್ಸತಿ ಇದನ್ನ ರಿಪೀಟ್ ಮಾಡ್ಕೊಳ್ತಾ ಬರ್ತಾ ಇದ್ರೆ ನನ್ನ ಪ್ರಕಾರ ಬೇರೆ ಯಾರು ಕಾಂಟ್ಯಾಕ್ಟ್ ಮಾಡೋದೇನು ಬೇಕಾಗಲ್ಲ.
ಏನೇ ಮಿಸ್ಟೇಕ್ ಇದ್ರು ಮತ್ತೆ ಅಲ್ಲಿ ರಿಕವರಿ ಆಗಿಬಿಡುತ್ತೆ.
ರಿಕವರಿ ಆಗುತ್ತೆ ಸರ್. ಯಾಕಂದ್ರೆ ನೋಡಿ, ನಮ್ಗೆಲ್ಲ ಕಾಪಾಡ್ತಾ ಇರೋದೇ ಒಂಬ ನವಗ್ರಹಗಳು, ಹನ್ನೆರಡು ಮನೆ ಒಂಬತ್ತು ನವಗ್ರಹಗಳು. ನವಗ್ರಹಗಳನ್ನ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀವೋ, ಮನೆ ದೇವ್ರ ಪೂಜೆ, ನವಗ್ರಹಗಳ ಪೂಜೆ ಅತಿ ಹೆಚ್ಚು ಯಾರೇ ಮಾಡಲಿ ಸರ್, ಅವ್ರಿಗೆ ಬೇರೆ ಎಲ್ಲೂ ಹೋಗೋದೇ ಅವಶ್ಯಕತೆ ಇರೋಲ್ಲ. ಒಂದು ಸ್ವಲ್ಪ ದಿನ ಲೇಟ್ ಆಗ್ಬೋದು, ಅವರಲ್ಲಿರೋ ಕರ್ಮಗಳು ಏನಾದರೂ ಕಷ್ಟಗಳು ದೂರ ಆಗ್ಬೇಕಂದ್ರೆ ಇದನ್ನ ಮಾಡಲಿ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ನಾವು ಕೊಡೋ ಪರಿಹಾರಗಳನ್ನ ರಿಪೀಟ್ ರಿಪೀಟ್ ಮಾಡ್ಕೊಳ್ತಾ ಇರಬೇಕು, ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ತುಂಬಾ ಜನ ಹೇಳ್ತಾರೆ ನಾವು ಅಲ್ಲಿ ಹೋಗಿದ್ವಿ ಇಲ್ಲಿ ಹೋಗಿದ್ವಿ ಏನು ಒಳ್ಳೇದಾಗ್ಲಿಲ್ಲ ಅಂತ. ತುಂಬಾ ಜನಕ್ಕೆ ಒಂದು ಬೇಸಿಕ್ ಪ್ರಾಬ್ಲಮ್ನ ಕಂಡುಹಿಡಿಯೋಕೆ ತುಂಬಾ ಜನಕ್ಕೆ ಗೊತ್ತಿಲ್ಲ. ಆ ಬೇಸಿಕ್ ಪ್ರಾಬ್ಲಮ್ ಯಾವ ಥರ ಅಂದ್ರೆ, ಅವ್ರ ಜಾತಕ ನೋಡ್ತಾರೆ, ಪರಿಹಾರ ಕೊಡ್ತಾರೆ. ಅವರು ದೇವ್ರು ಯಾರ್ಯಾರಿಗೆ ಏನೇನು ಜ್ಞಾನ ಕೊಟ್ಟಿದ್ದಾನೆ ಅದ್ರಲ್ಲಿ ಪರಿಹಾರಗಳು ಕೊಡ್ತಾರೆ. ಬಟ್ ಅವ್ರದ್ದು ಬೇಸಿಕ್ ಪ್ರಾಬ್ಲಮ್ಗಳ ಕಂಡುಹಿಡಿಯೋಕೆ ಸುಮಾರು ಜನಕ್ಕೆ ಗೊತ್ತಿಲ್ಲ. ಅದಕ್ಕೆ ತುಂಬಾ ಜನ ಹೇಳ್ತಾರೆ ನಾವು ಎಲ್ಲ ಕಡೆ ಹೋಗಿದ್ವಿ, ಎಲ್ಲೂ ಒಳ್ಳೇದಾಗ್ಲಿಲ್ಲ, ಸ್ವಲ್ಪ ದಿನ ಸ್ವಲ್ಪ ಹಂಗೆ ಒಳ್ಳೇದಾಯ್ತು ಮತ್ತೆ ನಾರ್ಮಲ್ಗೆ ಬಂದ್ಬಿಟ್ವಿ, ಯಾರನ್ನ ನಂಬೋದು ಯಾರನ್ನ ಬಿಡೋದು ಗೊತ್ತಾಗಲ್ಲ, ಯೂಟ್ಯೂಬಲ್ಲಿ ಬರೋರೆಲ್ಲ ಒಳ್ಳೆಯವರೇನಾ. ತುಂಬ ಜನ ಹೇಳ್ತಾರೆ ಸರ್ ನೀವು ಯೂಟ್ಯೂಬಲ್ಲಿ ಬರ್ತೀರಾ, ಗ್ಯಾರಂಟಿನಾ ಸರ್ ನಿಮ್ಮ ಹತ್ರ, ಹಂಗೆಲ್ಲ ಕೇಳ್ತಾರೆ. ನಂಬಿಕೆ ಇದ್ದು ನಮ್ಮ ವಿಡಿಯೋಗಳು ನೋಡಿ ನಂಬಿಕೆ ಇದ್ದು ನಿಮಗೆ ನಂಬಿಕೆ ಅನ್ಸಿದ್ರೆ ನಮ್ಮ ಹತ್ರ ಬನ್ನಿ, ಇಲ್ಲಾಂದರೆ ಬೇರೆ ಯಾರನ್ನಾದ್ರೂ ನೋಡ್ಕೊಳ್ಳಿ, ನಿಮ್ಮಿಷ್ಟ ಅಂತ ಹೇಳ್ಬಿಡ್ತೀವಿ ನಾವು. ಯಾಕಂದರೆ ತುಂಬ ಜನ ಕೆಲವರೆಲ್ಲ ದುಡ್ಡು ಹಾಕ್ಸ್ಕೊಂಡು ಬ್ಲಾಕ್ ಮಾಡ್ತಾರಂತೆ, ಯೂಟ್ಯೂಬಲ್ಲೇ ಅದು ಫೀಸ್ ಹಾಕಿ ಅಂತಾರಂತೆ, ಮತ್ತೆ ಬ್ಲಾಕ್ ಮಾಡಿರೋರು ಎಷ್ಟೋ ಜನ ಇದ್ದಾರೆ ಸರ್, ನೀವು ಹಾಗೇನಾ ಅಂತ ಕೇಳ್ತಾರೆ. ನಾವೇನು ಹೇಳೋಣ ಸರ್, ನಮ್ಮ ನಂಬಿಕೆ ಇದ್ದರೆ ಮುಂದೆ ಬನ್ನಿಮ್ಮ, ನಾವು ಯಾರಿಗೂ ಮೋಸ ಮಾಡಲ್ಲ ಅಂತ ಹೇಳಿರ್ತೀವಿ, ಅದು ಬೇರೆ ಮಾತು. ಬಟ್ ಇವ್ರು ಮೇಡಮ್ ಅವ್ರಿಗೆ ತುಂಬ ಒಳ್ಳೇದಾಗಿದೆ ಸರ್, ನನ್ನ ಕಡೆಯಿಂದ ತುಂಬ ಒಳ್ಳೇದಾಗಿದೆ, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಯಿತು. ಆಮೇಲೆ ಅವ್ರು ನನ್ನನ್ನು ನಂಬಕ್ಕೂ ಸ್ಟಾರ್ಟ್ ಮಾಡಿದ್ರು ಸರ್. ಜ್ಯೋತಿಷಿಗಳಲ್ಲಿ ಇರ್ತಾರೆ ಒಬ್ಬೊಬ್ರು, ಅವ್ರನ್ನು ಇವಾಗ ನಿಮ್ಮ ಕಡೆಯಿಂದ ಒಳ್ಳೇದಾದ್ಮೇಲೆ ಯಾರು ಬೇಕಾದ್ರೂ ನಂಬಲೇಬೇಕಲ್ವ ಸರ್, ರಿಸಲ್ಟ್ ಕಣ್ಮುಂದೆ ಸಿಕ್ಕಿದ್ಮೇಲೆ ಯಾರು ಬೇಕಾದ್ರೂ ನಂಬಲೇಬೇಕು. ಮೇಡಮ್ ಅವರು ಇವಾಗ ಸಾರು ಚೆನ್ನಾಗಿದ್ದಾರೆ, ರಿಸಲ್ಟ್ ಎಲ್ಲ ಚೆನ್ನಾಗಿ ಸಿಕ್ತು ಅವ್ರಿಗೆ. ನನ್ನ ಕಡೆಯಿಂದ ಒಳ್ಳೆ ಪರಿಹಾರಗಳು ತಿಳಿಸ್ಕೊಟ್ಟೆ.
ಹ್ಞೂ ಹ್ಞೂ
ಈಗ ಅವರು ನನ್ನನ್ನು ನಂಬ್ತಾರೆ. ತುಂಬ ಜನನು ನಂಬೋದೇ ಇಲ್ಲ ಸರ್, ನಾವು ಪೂಜೆ ಮಾಡಿ ಅವ್ರಿಗೆ ಒಳ್ಳೇದಾದಮೇಲೆ ನನ್ನನ್ನು ನಂಬಿರೋರು ಸುಮಾರು ಜನ ಇದ್ದಾರೆ.
ಹ್ಞೂ
ಸುಮಾರು ಜನನು ಈ ಕಡೆ ಈಗ ಬ್ಲಾಕ್ ಮ್ಯಾಜಿಕ್ ಆಗಿರೋರು, ಸೊ ತುಂಬ ದೊಡ್ಡ ದೊಡ್ಡ B P W contractor, class one ಕಾಂಟ್ರಾಕ್ಟ್ರುಗಳು, ಇವರೆಲ್ಲ ಕೆಲವೊಬ್ರು ಜ್ಯೋತಿಷಿಗಳನ್ನ ನಂಬಲ್ಲ.
ಹ್ಞೂ ಹ್ಞೂ
ಅವ್ರ ಮನೇಲಿರೋ ಹೆಂಗಸ್ರುಗಳು ವಿಡಿಯೋಗಳನ್ನ ನೋಡಿ ಒಂದು ನಂಬಿಕೆ ಬಂದು ನಮಗೆ ಕಾಲ್ ಮಾಡಿ ನಮ್ಮ ಯಜಮಾನ್ರು ಈ ಥರ ಇದ್ದಾಗ ಸುಮಾರು ಒಂದು ನಾಲ್ಕೈದು ಜನಕ್ಕೆ, ಒಂದು ಹತ್ತು ಹದಿನೈದು ಜನಕ್ಕೂ ನಾನು ಈ ಥರ ಪರಿಹಾರ ಕೊಟ್ಟಿದ್ದೀನಿ.
ಓಕೆ.
ನಮ್ಮ ಯಜಮಾನ್ರು ನಂಬೋದಿಲ್ಲ, ಜ್ಯೋತಿಷಿಗಳನ್ನ ನಿಮ್ಮ ಹತ್ರ ಮಾತಾಡಿದ್ರೇ ಬೈತಾರೆ, ಅವ್ರನ್ನೆಲ್ಲ ನಂಬಕ್ಕೆ ಹೋಗಬೇಡಿ ಅಂತ ಕೆಲವ್ರು ಹೇಳ್ತಾರೆ ಅಂತೆ.
ಹ್ಞೂ ಹ್ಞೂ
ನೋಡಿಮ್ಮ, ನಾನು ಫಸ್ಟ್ ಇದೊಂದು ನನಗೆ ಯಾವುದಾದ್ರೂ ಒಂದು ಕೆಲಸ ಕೊಡಿ, ಅದ್ರಲ್ಲಿ ಸಕ್ಸಸ್ ಆದರೆ ನೀವು ಮುಂದೆ ಒರೆಸಿ, ಇಲ್ಲಾಂದರೆ ಅಲ್ಲಿಗೆ ಸ್ಟಾಪ್ ಮಾಡಿಬಿಡಿ ಅಂತಲೇ ನಾನು ಹೇಳ್ತೀನಿ ತುಂಬ ಜನಕ್ಕೆ.
ಹ್ಞೂ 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 ಹ್ಞೂ
ಆವಾಗ ತುಂಬ ಅವರು ಗಂಡಂದ್ರೆ ನಂಬ್ದಿರೋ ಇದ್ದಾಗ ನಾವು ಇಲ್ಲಿಂದ ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಮಾಡಿ ಕೆಲವೊಂದು ಪೂಜೆ ಪುನಸ್ಕಾರಗಳು ಪರಿಹಾರಗಳೆಲ್ಲ ಕೊಟ್ಟಾಗ, ಪರಿಹಾರಗಳು ಮಾಡಿದಾಗ ಒಂದು ತಿಂಗಳಲ್ಲೇ ರಿಸಲ್ಟ್ ಸಿಕ್ಕಿದೆ.
ಹ್ಞೂ
ಏ ಹೌದು, ಇವ್ರ ಹತ್ರ ನನಗೆ ಇವಾಗ ಚೇಂಜ್ ಆಗಿದೆ, ಮುಖದ ಚೇಹರೆನೇ ಚೇಂಜ್ ಆಗಿಬಿಡುತ್ತೆ ಸರ್ ನಮ್ಮ ಹತ್ರ ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಮಾಡಿಸಿದ್ರೆ ಪಕ್ಕ.
ಹ್ಞೂ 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 ಹ್ಞೂ
ಅದಕ್ಕೆ ನಾವು ತಾಯ್ತಾನೂ ಕೊಡ್ತೀವಿ, ಜೆಂಟ್ಸ್ ಆಗಲಿ ಲೇಡೀಸ್ ಆಗಲಿ.
ಹ್ಞೂ ಹ್ಞೂ
ಬ್ಲ್ಯಾಕ್ ಮ್ಯಾಜಿಕ್ ಆಗ್ಬಿಟ್ರೆ ಏನಾಗುತ್ತೆ ಅಂದರೆ ಮುಖ ವರ್ಣನೇ ಚೇಂಜ್ ಆಗಿಬಿಟ್ಟು ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತೆ.
ಹ್ಞೂ
ಮತ್ತು ಅವ್ರ ಕೆಲಸ ಕಾರ್ಯಗಳು ಯಾವುದು ನಡೀತಾ ಇರಲ್ಲ, ಒಂಥರ ಮೂಡ್ ಅಪ್ಸೆಟ್, ಯಾವಾಗಲೂ ಒಂಥರ ನಿದ್ದೆ ಮೂಡು, ಯಾವ ಕೆಲಸಕ್ಕೆ ಹೋದರೂ ಉದಾಸೀನ, ಒಂಥರ ಮೈ ಭಾರ, ತಲೆಭಾರ, ತ ಯೋಚನೆಗಳೇ ಬೇರೆ ಬೇರೆ ಇರುತ್ತೆ, ಮೈಂಡೆಲ್ಲ ಬ್ಲ್ಯಾಕ್ ಆದಂಗೆ ಆಗಿರುತ್ತೆ.
ಹ್ಞೂ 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 ಹ್ಞೂ
ನಾವು ರಿಮೂವ್ ಮಾಡಿದ್ಮೇಲೆ ಅವ್ರ ಮೈಂಡು ಮನಸ್ಸು ಎಲ್ಲ ಒಂಥರ ಫುಲ್ಲು ಕೂಲ್ ಆಗಿಬಿಟ್ಟು ಅವರು ಬದುಕೋ ದಾರಿ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ.
ಸೂಪರ್.
ಮೇಡಮ್ ಅವ್ರಿಗೂ ಒಳ್ಳೇದಾಗಿದೆ, ಅವರು ನಿಮ್ಮ ಮುಂದೆ ಹಂಚ್ಕೊಂಡಿದ್ದಾರೆ.
ಹ್ಞೂ ಸೊ ವೀಕ್ಷಕರೇ, ಯಾಕಂದರೆ ಈಗ ಜ್ಯೋತಿಷ್ಯ ಅದು ಬಿಟ್ಟು ಈ ಬ್ಲ್ಯಾಕ್ ಮ್ಯಾಜಿಕ್ ಆಗ್ಬೋದು, ಒಂದಷ್ಟು ನ್ಯೂಮರಾಲಜಿ, ಸಂಖ್ಯಾಶಾಸ್ತ್ರ, ಸೊ ಇವೆಲ್ಲ ಒಟ್ಟಾಗಿ ಒಂದು ವಿಚಾರ ಆದರೆ, ಮತ್ತು ಇವರಲ್ಲೂ ಕೂಡ ಒಂದು ದೈವದ ವಿಚಾರ ಐತೆ. ಕೆಲವೊಂದರಲ್ಲಿ ಅಲ್ಲೂ ಅವ್ರಿಗೂ ಕೂಡ ಸೂಚನೆಗಳು ಕಾಣಿಸುತ್ತೆ, ಏನೋ ಒಂದು ಮಿಸ್ಟೇಕ್ಗಳು ಐತೆ ಇವ್ರ ಕುಟುಂಬದಲ್ಲಿ ಅಂತ. ಹಾಗಾಗಿ ಆ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಒಂದು ಪರಿಹಾರ ಮಾರ್ಗಗಳನ್ನ ಅದನ್ನು ಅವ್ರಿಗೆ ಸೂ ಸೂಚಿಸುವ ಒಂದು ದೈವದ ಏನು ದಾರಿ ಇರುತ್ತೆ ಆ ಮಾರ್ಗದಲ್ಲಿ ಅವರು ತಲುಪಿಸ್ತಾರೆ, ಅದನ್ನು ತಿಳಿಸ್ತಾರೆ. ಅದನ್ನು ಮಾಡ್ಕೊಂಡವ್ರಿಗೆ ಪರಿಹಾರಗಳಾಗಿದ್ದಾವೆ. ಸಾಕಷ್ಟು ಜನ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ. ಬಟ್ ಅವರು ಹಸ್ ಹಸ್ಬೆಂಡು ಇದನ್ನು ನಂಬದೇ ಇದ್ದಾಗ ಅವರು ಮೇಡಮ್ ಅವರು ಡೈರೆಕ್ಟಾಗಿ ಅವ್ರಿಗೆ ಗೊತ್ತಿಲ್ಲದಿರೇ ಪರಿಹಾರ ಪಡ್ಕೊಂಡು, ಬಟ್ ಈಗ ಅವರು ಸಕ್ಸಸ್ ಆಗಿ ಅವ್ರಿಗೆ ಅವ್ರ ಬಿಸ್ನೆಸ್ಸಲ್ಲೆಲ್ಲ ರಿಯಲ್ ಎಸ್ಟೇಟ್ ಬಿಸ್ನೆಸ್, ಅವ್ರ ಯಜಮಾನ್ರದ್ದು ಬಿಸ್ನೆಸ್ ಕೂಡ ಡೆವಲಪ್ಮೆಂಟ್ ಆಗೈತೆ. ಹಾಗಾಗಿ ಖುಷಿಯಿಂದ ಮಾತಾಡಿದ್ರು. ಸೊ ಇದಷ್ಟು ಒಂದು ಇದೇನು ಗೋಲ್ಮಾಲೋ ಇಲ್ಲ ಏನೋ ಚಮತ್ಕಾರ ಆಗೋದು, ಅದಕ್ಕೊಂದು ದಾರಿ ಇರುತ್ತೆ. ಆ ದಾರಿನ ಬಳಸ್ಕೊಂಡು ಆ ದಾರಿಯಲ್ಲಿ ನಾವು ಪರಿಹಾರ ಮಾಡ್ಕೊಂಡಾಗ ಒಂದು ಯಾವುದೋ ಒಳ್ಳೆ ಕನೆಕ್ಷನ್ ತಗೊಬೋದು, ಇಲ್ಲ ಒಳ್ಳೆ ದಾರಿಗಳು ಸಿಗ್ಬೋದು, ಇಲ್ಲ ಒಳ್ಳೇದು ನಮಗೆ ಬರ್ಬೋದು. ಸೊ ಈ ರೀತಿಯಲ್ಲಿ ಅವರು ಇದ್ದಿದ್ದನ್ನು ಹಾಗೆ ಕಂಟಿನ್ಯೂ ಮಾಡ್ಕೊತ ಹೋದರೆ ಸಮಸ್ಯೆಗಳು ಹಂಗೆ ಇರ್ತವೆ, ಪರಿಹಾರ ಆಗಲ್ಲ. ಯಾವುದೋ ಒಂದು ದಾರಿನಲ್ಲಿ ನಾವು ಬದಲಾಯಿಸಿದಾಗ ಮಾತ್ರನೇ ನಮಗೂ ಜೀವನ ಬದಲಾಗುತ್ತೆ. ಸೊ ಇವೆಲ್ಲನೂ ಈ ವಿಚಾರಗಳನ್ನ ಕೇಳ್ತಾ ಇದ್ದಾಗ ಅವ್ರ ಅನುಭವಗಳು, ಅವ್ರ ಜೀವನ ನೋಡಿದಾಗ ನಮ್ಗೆ ಅನಿಸುತ್ತೆ. ಹಾಗಾಗಿ ಈ ವಿಚಾರಗಳು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.